ಹಾಂ, ವಿಶೇಷವಾಗಿ ಈ ಆರ್ಥಿಕ ಸಮೀಕ್ಷೆಯನ್ನು ಮಾಡಲಿಕ್ಕೆ ಸರ್ಕಾರ ಒಂದು ಯೋಜನೆ ತಂದಿದೆ. ಅದನ್ನು ಮಾಡಲಿಕ್ಕೆ ನಮ್ಮ ಸ್ವಾಗತವಿದೆ. ನಾವು ಅದನ್ನ ಕೆಲಸವನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆದರೆ ವಿಶೇಷವಾಗಿ ನಮ್ಮಲ್ಲಿ ದೈಹಿಕ ನ್ಯೂನತೆಗಳಿರುವಂಥದ್ದು, ಆಮೇಲೆ ಗರ್ಭಿಣಿ ಸ್ತ್ರೀಯರು, ನಿವೃತ್ತಿ ಅಂಚಿನಲ್ಲಿರುವಂಥವರು, ಅನೇಕ ಶಿಕ್ಷಕರನ್ನು ಬಿಡಬೇಕು, ಬಿಟ್ಟು ಅವ್ರನ್ನ ಪಟ್ಟಿ ಮಾಡಬೇಕನ್ನುವಂಥದ್ದು ಎಲ್ಲ ಇತ್ತು. ಆ ಇದ್ದಾಗ್ಯೂ ಕೂಡ ಅದನ್ನೆಲ್ಲ ಸರಿಪಡಿಸುವ ಕಾರ್ಯವನ್ನು ನಾವೆಲ್ಲ ಕೂಡಿ ಮಾಡಿಸಿದ್ದೀವಿ. ನಂತರ ನಿನ್ನೆ ಏಕಾಏಕಿ ಎಲ್ಲ ಪಟ್ಟಿಯನ್ನು ಯಾವ ಗರ್ಭಿಣಿ ಸ್ತ್ರೀಯರು ನೋಡಲಿಲ್ಲ, ಯಾರನ್ನೂ ನೋಡಲಿಲ್ಲ. ಕೊಟ್ಟಂಥ ಬಿ ಒ ಕಚೇರಿಯಿಂದ ನೀಡಿದಂಥ ಎಲ್ಲ ಪಟ್ಟಿಯನ್ನು ಹೊರತುಪಡಿಸಿ ತಾವೇ ಆದಂಥ H R M S update ಮಾಡಿಕೊಂಡು ಆದೇಶಗಳನ್ನು ಹೊರಡಿಸಿಬಿಟ್ಟಿದ್ದಾರೆ. ಈ ರೀತಿ ಇರುವಂಥ ಶಿಕ್ಷಕರನ್ನ ಗಣತಿ ಯಾವ ರೀತಿಯಾಗಿ ಮಾಡಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಎಲ್ಲರ ಶಿಕ್ಷಕರ ಪ್ರಶ್ನೆಯಾಗಿದೆ. ಅದಕ್ಕಾಗಿ ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿ ಅವರಿಗೆ, ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈಗಾಗಲೇ ಬಹಳಷ್ಟು ಸಲ ಹೇಳಿದ್ವಿ. ಆದರೂ ಕೂಡ ಇವತ್ತು ಈ ರೀತಿ ಆಗಿದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ನಾವು ಹೇಳಬೇಕು, ಇದೇ ರೀತಿಯಾದಂಥ ವ್ಯವಸ್ಥೆಯನ್ನು ಕೈ ಬಿಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮೆಲ್ಲ ಶಿಕ್ಷಕರು ಆಗಮಿಸಿದ್ದಾರೆ. ಅದಕ್ಕಾಗಿ ನಾನು ಜಿಲ್ಲಾಧಿಕಾರಿ ಅವರಿಗೆ, ಮಾನ್ಯ ತಹಸೀಲ್ದಾರ್ ಅವರಿಗೆ, ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ. ಬಹಳಷ್ಟು ಶಿಕ್ಷಕರ ಏನು ಆರೋಗ್ಯದಲ್ಲಿ ತೊಂದರೆ ಇದೆ, ಆ ಶಿಕ್ಷಕರನ್ನ ಕೈ ಬಿಡಬೇಕು ಒಂದು. ಎರಡನೇದ್ದು, ಬಿ ಎಲ್ ಒ ಶಿಕ್ಷಕರಾಗಿ ಕೂಡ ನಾವು ಕೆಲಸ ಸೇವೆಯನ್ನು ಮಾಡ್ತಾ ಇದ್ದೇವೆ. ಬಿ ಎಲ್ ಒ ಕೆಲಸ ಮತ್ತು ಗಣತಿ ಎರಡೂ ಒಮ್ಮೆ ಎಟ್ ಎ ಟೈಮ್ಗೆ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಬಿ ಎಲ್ ಒ ಕೆಲಸ ಮಾಡೋದ್ರ ಗಣತಿ ಯಾವ ರೀತಿಯಾಗಿ ನಮಗೆ ಮಾಡೋಕ್ಕೆ ಸಾಧ್ಯ ಇದೆ? ಬ್ಲಾಕ್ ಬೂತ್ ನಾವೀಗ ಬೂತ್ ಲೆವೆಲ್ ಆಫೀಸರ್ ಅಂದರೆ ಈ ಮತದಾರರ ಪಟ್ಟಿ ಪರಿಷ್ಕರಣೆ ಸಲುವಾಗಿ ಅದನ್ನು ಕೆಲಸ, ಇದು ಕೆಲಸ, ಎರಡೂ ಕೆಲಸಗಳಿಂದ ಶಿಕ್ಷಕರಿಗೆ ತೊಂದರೆ ಆಗ್ತಾ ಇದೆ. ಅದರ ಜೊತೆಯಲ್ಲಿ ನಾನು ಇರುವಂಥ ಲೊಕೇಶನ್ ಬಿಟ್ಟು ಬೇರೆ ಲೊಕೇಶನ್ ಅಲಾಟ್ ಮಾಡಿದ್ದಾರೆ.
ಆಗಿದ್ದಾರೆ. ಈ ಒಂದು ಆಯ್ಕೆಯಲ್ಲೇ ಸಾಕಷ್ಟು ಸಮಸ್ಯೆಗಳಿರುವಂತದ್ದು. ಇದೇ ಒಂದು ಕಾರಣಕ್ಕಾಗಿ ಸದ್ಯ ಈಗ ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲೇ ಆ ಗಣತಿದಾರರಿಗೆ ಆಯ್ಕೆ ಆಗಿರುವಂತಹ ಶಿಕ್ಷಕರು.
ನಾ ಬೆಳಗಾವಿಯಲ್ಲಿ ಇದ್ದೇನೆ ಅಂತಂದರೆ ನನ್ನ ಬೆಳಗಾವಿಯ ಕೊನೆಯ ಹಂತದಲ್ಲಿ ನನಗೆ ಗುರುತಿಲ್ಲದ ಏರಿಯಲ್ಲಿ ಅಲಾಟ್ ಆಗ್ತಾ ಇದೆ. ಆ ರೀತಿಯಾಗಿ ಅಸೈನ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅದು ಯಾವುದೂ ಆಗಬಾರ್ದು.
ರಾಜ್ಯಾದ್ಯಂತ ನಿನ್ನೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆ ಆರಂಭವಾಗಿರುವಂತದ್ದು.
ನಮ್ದು ಒಂದೇ ಒಂದು ವಿನಂತಿ ಏನಿದೆ, ಯಾರು ಆರೋಗ್ಯದಿಂದ ತೊಂದರೆ ಇದ್ದಾರೆ, ನಿವೃತ್ತಿ ಆಗಿದ್ದಾರೆ, ಡೆತ್ ಆಗಿದ್ದಾರೆ, ಆ ಲಿಸ್ಟ್ನಲ್ಲಿ ಎಲ್ಲ ಶಿಕ್ಷಕರ ಹೆಸರು ಬಂದಿದೆ, ಅವೆಲ್ಲ ಡಿಲೀಟ್ ಆಗಬೇಕು.
ಆರಂಭಿಕ ಹಂತದಲ್ಲೇ ಬೆಳಗಾವಿಯಲ್ಲೂ ಕೂಡ ಈ ಒಂದು ಸರ್ವೆಗೆ ಸಾಕಷ್ಟು ಸಮಸ್ಯೆಗಳು ಉಂಟಾಗಿರುವಂತದ್ದು. ಅದರಲ್ಲೂ ಮಾಡಿರುವಂತದ್ದು. ಇಂತಹ ಸ್ಥಿತಿಯಲ್ಲಿ ಹೇಗೆ ಗಣತಿ ಮಾಡ್ಬೇಕನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು.
ಏನು ನಾವು ಕೆಲಸ ಮಾಡ್ತೇವೆ ಅಂತೇಳಿ ಒಪ್ಕೊಂಡು ಏನೋ ಎಲ್ಲರೂ ಕೊಟ್ಟಿದ್ದೀವಿ, ಆ ಎಲ್ಲ ಶಿಕ್ಷಕರು ನಾವು ಗಣತಿ ಮಾಡಲಿಕ್ಕೆ ಸಿದ್ಧರಿದ್ದೇವೆ.
ಅದರ ಜೊತೆಗೆ ಕಾಯಿಲೆ ಆಯ್ಕೆ ಮಾಡಿರುವಂತದ್ದು, ಹೀಗಿದ್ದವರು ಕೂಡ ಯಾವ ರೀತಿಯಾಗಿ ಗಣತಿ ಮಾಡ್ಬೇಕನ್ನುವಂತ ಪ್ರಶ್ನೆಗಳು ಕೂಡ ಈಗಾಗಲೇ ಮೂಡ್ತಾ ಇರುವಂತದ್ದು.
ಅದೇ ನಮ್ಗೆ ತಿಳಿತಾ ಇಲ್ಲ. ಜಿ ಜಿಲ್ಲೆಯಲ್ಲಿ ನಮ್ಮ ಬೆಳಗಾವಿ ನಗರದಲ್ಲಿ ಇಪ್ಪತ್ತೊಂದು ನೂರು ಜನರು ಮಾಡಿದ್ದಾರೆ, ಬೆಳಗಾವಿ ತಾಲೂಕು ಮತ್ತು ನಗರದಲ್ಲಿ
ಯಾವ ಆಧಾರದ ಮೇಲೆ ಇಲ್ಲಿ ಐಡಿಯಾ
ಸರ್ ಒಂದು ನಾಲ್ಕೈದು ಜನ ಬಂದಿದ್ದಾರೆ.
ಯಾವ ರೀತಿಯಾಗಿ ನಾವು ಮಾಡಬೇಕು, ಗಣತಿ ಮಾಡ್ಲಿಕ್ಕೆ ನಮ್ಗೆ ಇರೋದೇ ಇಲ್ಲ.
ಹೌದು, ಹಾಕಿದ್ದಾರೆ. ನಿವೃತ್ತಿ ಆಗಿದ್ದಾರೆ, ಅವ್ರದ್ದು ಹಾಕಿದ್ದಾರೆ.
ಗಣತಿ ಏನು ತೊಂದರೆ ಇದ್ದಂತ ಆದಾಗ್ಯೂ ಕೂಡ ವಿಶೇಷವಾಗಿ ಈ ರೀತಿಯಾದಂತಹ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ
ಈಗ ಒಬ್ಬ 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 ಲೇಡಿ ಒಬ್ಬರು ಲೇಡಿ ಪ್ರೆಗ್ನೆಂಟ್ ಇದ್ದಾರೆ. ಆ ಪ್ರೆಗ್ನೆಂಟ್ ಇ ಎಲ್ ರಜಾ ಅದಾಳೆ ಅವಳು, ಈ ಸದ್ಯ ಶಾಲೆಯಲ್ಲಿ ನೌಕರಿ ಮಾಡ್ತಾ ಇಲ್ಲ, ರಜೆ ಹಾಕಿದ್ದಾರೆ, ಅವ್ರದ್ದು ಕೂಡ ಆದೇಶ ಇದೆ.
ಯಾವುದೇ
ಒಬ್ಬರು ಈಗ ನನಗೆ ನಾವು ಒಬ್ರು ಇವ್ರು ಗಣತಿದಾರ ಅಂತಂದ್ರೆ ಇವ್ರಿಗೆ ಒಂಬತ್ತು ಏರಿಯಾ ಅಲಾಟ್ ಆಗಿದೆ. ಒಂಬತ್ತು ಏರಿಯಾ, ಒಂದೇ ಏರಿಯಾ ಅಲ್ಲ, ಒಂಬತ್ತು ಗಣತಿದಾರ ಆಗ್ಬೇಕು ಇವರು. ನಾ ಸೂಪರ್ವೈಸರು ಇದ್ದೀನಿ, ಆಮೇಲೆ ಟ್ರೈನರು ಇದ್ದೀನಿ, ಅದ್ರ ಜೊತೆಯಲ್ಲಿ ಗಣತಿದಾರು ಆಗಿದ್ದೇನೆ. ಮೂರು ಮೂರು ಕಡೆ, ಒಂದು ಕಡೆ ಅಲ್ಲ, ಮೂರು ಮೂರು ಕಡೆ, ಮೂರು ಕಡೆ ಟ್ರೈನರ್, ಮೂರು ಕಡೆ ಗಣತಿದಾರರು, ಮೂರು ಕಡೆ ಸೂಪರ್ವೈಸರು.
ನಾವೆಲ್ಲ ಗಮನಕ್ಕೆ ತಗೊಂಡು ಚರ್ಚೆ ಮಾಡಿ ನಾವು ಯಾವ ರೀತಿಯಾಗಿ ಐವತ್ತೆಂಟು ವರ್ಷ ಮೇಲ್ಪಟ್ಟಿರುವಂಥ ಶಿಕ್ಷಕರನ್ನು, ನಿವೃತ್ತಿ ಅಂಚಿನಲ್ಲಿರುವಂಥ ಶಿಕ್ಷಕರನ್ನು ಬಿಡಬೇಕು. ಅದ್ರ ಜೊತೆ ಪಿ ಎಚ್ ಆರೋಗ್ಯದಿಂದ ಕ್ಯಾನ್ಸರು ಏನವ್ರು ಡಿಸಬಿಲಿಟಿ ಇದೆ ಅವನ್ನೆಲ್ಲ ತಗೊಂಡು ಆ ಸರ್ಟಿಫೈಡ್ ಮಾಡಿ ಅವ್ರನ್ನೆಲ್ಲ ಬಿಡಬೇಕನ್ನುವಂಥ ಪಟ್ಟಿಯನ್ನು ನಾವೆಲ್ಲರಿಗೂ ವಿನಂತಿ ಮಾಡಿದ್ವಿ. ಆ ಪ್ರಕಾರ ಪಟ್ಟಿ ಮಾಡಿಬಿಟ್ಟಿದೆ. ಆ ಪಟ್ಟಿಯನ್ನು ನಮ್ಮ ಹತ್ರ ಇದೆ. ಈಗ ಈಗ ಎರಡು ಅವ್ರ ಇಲಾಖೆಯಿಂದ ನನ್ನ ಲೋಪ ಆಗಿದೆ.
ಬೈ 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 ಕ್ಯಾಮ್ರಾ.
ಅವ್ರು ಹೇಳ್ತಾ ಇದ್ದಾರೆ ನಿಮ್ಮ ಬಿ ಅವ್ರು ನಮ್ಗೆ ಕೊಡಲಿಲ್ಲ, ಲೇಟಾಗಿ ಕೊಟ್ಟರು, ಎಚ್ ಆರ್ ಎಮ್ ಎಸ್ ನಾವು ಡೌನ್ ಮಾಡ್ಕೊಂಡು ಮಾಡಿದ್ವು ಅಂತ ಹೇಳ್ತಾರೆ ಅವ್ರು ಹೇಳ್ತಾ ಇದ್ದಾರೆ. ಅದೆಲ್ಲ ಸುಳ್ಳು. ಏನಾಗ್ತಿದೆ ಅಂದರೆ ಗಣತಿ ಸುರಳಿತವಾಗಿ ನಡಿಬೇಕು, ಕಾರ್ಯ ಯಶಸ್ವಿ ಆಗ್ಬೇಕಂದ್ರೆ ಅದನ್ನು ಕನ್ಫರ್ಮ್ ಆಗಿ ಮಾಡಿಕೊಂಡು ಆರ್ಡರ್ಗಳನ್ನ ಇಶ್ಯೂ ಮಾಡಬೇಕಾಗಿತ್ತು, ಆಗಿಲ್ಲ. ಹೌದು, ಡೌನ್ಲೋಡ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ಆ್ಯಪೇ ಡೌನ್ಲೋಡ್ ಆಗ್ತಾ ಇಲ್ಲ. ನನಗೆ ಸುಭಾಷ್ ನಗರ ಇಲ್ಲ, ನನಗೆ ಇಲ್ಲಿ ಚೆನ್ನಮ್ಮ ಸರ್ಕಲ್ ಲೊಕೇಟ್ ಆಗಿದ್ದರೆ ನಾ ಚೆನ್ನಮ್ಮ ಸರ್ಕಲ್ದಾಗ ಬಂದು ಅದನ್ನ ಲೊಕೇಶನ್ ಓಪನ್ ಮಾಡಿದರೆ ನನಗೆ ಶಾಹು ನಗರ ತೋರಿಸ್ತಾ ಇದೆ. ಭಾಳಷ್ಟು ಲೋಪದೋಷಗಳಿದೆ, ಅದು ಯಾವುದೂ ಇಲ್ಲ. ಒಂದೇ ಒಂದು ನನ್ನ ವಿನಂತಿ ಏನಂದರೆ, ನಮ್ಮನ್ನ ಕರ್ಕೊಂಡು ನಾವು ಯಾವ ರೀತಿಯಾದಂಥ ಪಟ್ಟಿ ಕೊಡ್ತೇವೆ ಆ ಪಟ್ಟಿ ರೀತಿಯಾಗಿ ಅವ್ರು ಮಾಡಿಕೊಟ್ಟು ಆದೇಶಗಳನ್ನು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಹದಿನೈದು ದಿವಸದಲ್ಲಿ ನಾವು ಗಣತಿ ಮುಗಿಸ್ಕೊಡ್ತೇವೆ. ನಮ್ದು ಏನ್ ಜಯಕುಮಾರ್ ಹೆಬಳಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಜಿಲ್ಲಾ ಘಟಕ, ಬೆಳಗಾವಿ.
ಶಿವಲೀಲಾ ಗಂಗಾಧರ್. ನಮಸ್ಕಾರ ಸರ್, ನನ್ನ ಹೆಸರು ಶಿವಲೀಲಾ ಗಂಗಾಧರ್ ಕನ್ನಡೆ ಅಂತ. ನಾನು Kannada high higher primary school Kakti ಈ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇರೋದು. ನಾನು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಕೂಡ ಇದ್ದೀನಿ ಸರ್. ಮತ್ತು ನನಗೀಗ ಸೆವೆನ್ ಮಂತ್ಸ್ ಪ್ರೆಗ್ನೆನ್ಸಿ ಇದೆ. ಆಮೇಲೆ ಬಿ ಪಿನೂ ತುಂಬ ಹೈ ಇದೆ ಸರ್. ಅದಕ್ಕೆ ಡಾಕ್ಟರು ಬೆಡ್ ರೆಸ್ಟ್ ಹೇಳಿದ್ದಾರೆ. ಅದಕ್ಕಾಗಿ ನಂದು ಕ್ಯಾನ್ಸಲ್ ಮಾಡಿ ಗಣತಿ ಅಂತ ನಾನು ಅರ್ಜಿ ಕೊಟ್ಟಿದ್ದೆ ಸರ್. ಆದರೂ ಅದೇನು ಕ್ಯಾನ್ಸಲ್ ಆಗಲಿಲ್ಲ ಸರ್. ಅದಕ್ಕೆ ಕ್ಯಾನ್ಸಲ್ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ಲೀವಲ್ಲಿ ಇಲ್ಲ ಸರ್, ಇನ್ಮೇಲೆ ತಗೋಬೇಕಾಗಿತ್ತು. ಆ, ಆ, ರಜೆ ಮುಗಿದ ತಕ್ಷಣ ತಗೋಬೇಕು ಅನ್ಕೊಂಡಿದ್ದೆ ಸರ್. ಫಸ್ಟ್ ಸೆಮಿಸ್ಟರ್ ರಿಸಲ್ಟ್ ಒಪ್ಪಿಸಿ ಆಮೇಲೆ ತಗೋಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ಸದ್ಯದಲ್ಲಿ ನಾನು ಬಿ ಪಿ ಹೈ ಆಗಿರೋದ್ರಿಂದ ಕಂಪ್ಲೀಟ್ ಆಗಿ ಬೆಡ್ ರೆಸ್ಟ್ ಹೇಳಿದ್ದಾರೆ ಸರ್.
ಆಯ್ಕೆ ಮಾಡೋದು
ಮಾಡ್ಬೇಕನ್ನುವಂಥದ್ದು ಐಡಿಯಾ ನಾವು ಹೇಳಿಕೊಟ್ರು ಕೂಡ ಗಣತಿಯನ್ನು ಯಾವ ರೀತಿಯಾಗಿ ನಾವು ಮಾಡಬೇಕು, ಗಣತಿ ಮಾಡಲಿಕ್ಕೆ ನಮ್ಗೆ ವಿರೋಧ ಇಲ್ಲ.
ಅದು ನಮಗ್ ಗೊತ್ತಾಗಿಲ್ಲ ಸರ್. ಫೈನಲ್ ಲಿಸ್ಟ್ ಅವ್ರು ಬಿಟ್ಟಾದ್ಮೇಲೆನೆ ನನ್ನ ಹೆಸರು
ಮೊದಲು ನೀವು ಅರ್ಜಿ ಕೊಟ್ಟಿದ್ರಿ,
ಗಣತಿಗೆ ಏನು ತೊಂದರೆ ಇದ್ದಂತ ಬರಬೇಕು.
ಇಲ್ಲ, ನನ್ನ ಹೆಸರು
ಪರಿಗಣಿಸ್ಬೇಕು.
ಆದಾಗ್ಯೂ ಕೂಡ ವಿಶೇಷವಾಗಿ ಈ ರೀತಿಯಾದಂತಹ ತೊಂದರೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಭೇಟಿ ಆಗ್ಬೇಕು, ತಹಸೀಲ್ದಾರ್ ಅವ್ರಿಗೂ ಭೇಟಿ ಕೊಡ್ತೇವೆ.
ಬಂದ ಮೇಲೇನೆ ನನಗೆ ಗೊತ್ತಾಗಿದ್ದು ನನ್ ಗಂತಿ ಹಾಕಿದ್ದಾರೆ ಅಂತ. ಅದಕ್ಕೆ ಕ್ಯಾನ್ಸಲ್ ಮಾಡಿ ಅಂತ ಅರ್ಜಿ ಕೊಟ್ಟಿದ್ದೆ ಸರ್ ನಾನು. ನಾನು ಹಾಕಲ್ಲ ಅನ್ಕೊಂಡಿದ್ದೆ. ನಾನು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ಮೋಸ್ಟ್ಲಿ ಅದರಿಂದ ಬರಲ್ಲ ಅಂತ ಅನ್ಕೊಂಡಿದ್ದೆ ಸರ್.
ಯಾವುದೇ ಪರಿಸ್ಥಿತಿ.
ಆದ್ರೂ ಕೂಡ ಹಾಕಿದ್ದಾರೆ. ಕ್ಯಾನ್ಸಲ್ ಮಾಡಿ ಅಂತ ನಾನು ಅರ್ಜಿ ಕೊಟ್ಟಿದ್ದೆ ನನ್ನ ಹೆಸರು ಬಂದಾದ್ಮೇಲೆ.
ಈಗ ಅದೇ ಅದೇ ಈ ಕೆಲಸ ಮಾಡೋಕ್ಕೂ ಭಾಳ ತೊಂದರೆ ಆಗತ್ತೆ ನಿಮ್ಗೆ.
ಹೌದ್ರಿ ಸರ್.
ಹೋಗಿ ಮ- ಈಗ ಮೇಲೆ ಮನೆಗಳು ಇರ್ತವೆ, ಹತ್ತಿ ಅಡ್ಡಾಡ್ಲಿಕ್ಕೆ ಆಗಲ್ಲ.
ಹಾ, ಅಡ್ಡಾಡಕ್ಕಂತೂ ಆಗ್ತಾನೆ ಇಲ್ಲ ಸರ್ ನನಗೆ. ಪೂರ್ತಿಯಾಗಿ ಹಾರ್ಟ್ ಬೀಟ್ ತುಂಬಾ ಜಾಸ್ತಿ ಆಗ್ತಾ ಇದೆ, ಬಿ ಪಿ ತುಂಬಾ ಹೈ ಇದೆ ಸರ್. ಅಡ್ಡಾಡ
ನಮ್ಮನ್ನ ಇದ್ರೊಳಗೆ ಕೈ ಬಿಡ್ಬೇಕು ಅನ್ನೋದು ಐತೆ.
ಹೌದು ಸರ್, ಗಣತಿಯಿಂದ ನಮ್ಮನ್ನ ಕೈ ಬಿಡ್ಬೇಕು ಅಂತ ನನಗೆ.
ತಮ್ಮ ಹೆಸರು ಹೇಳಿ.
ಶಿವಲೀಲಾ ಗಂಗಾಧರ್ ಕನ್ನಡ.